ಶಿರಸಿ ತಾಲೂಕಿನ ಮತ್ತಿಘಟ್ಟ ಕೆಳಗಿನಕೇರಿ ರಸ್ತೆ ಸಮಸ್ಯೆಯನ್ನ ಶೀಘ್ರವಾಗಿ ಪರಿಹರಿಸುವಂತೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಿದ ಹಿನ್ನೆಲೆಯಲ್ಲಿ ವಿಪತ್ತು ನಿರ್ವಹಣಾ ಕಾಯ್ದೆಯಡಿಯಲ್ಲಿ ಸಂಬಂಧಿಸಿದ ಕಾಮಗಾರಿ ಆರಂಭಿಸುವಂತೆ ವಿಶೇಷ ಆದೇಶ ಮಾಡಿದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿನಲ್ಲಿ ಕೈಗೊಳ್ಳಲಾದ ಅಹೋರಾತ್ರಿ ಧರಣಿಗೆ ಇವತ್ತು ಅಂತ್ಯಗೊಂಡಿದೆ.
ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
ಮತ್ತಿಘಟ್ಟದ ಕೆಳಗಿನ ಕೇರಿಯ ಜನರು ಹಿಂದಿನ ವರ್ಷ ನಡೆದಂತಹ ಭೂಕುಸಿತದಿಂದಾಗಿ ರಸ್ತೆಯನ್ನು ಕಳೆದುಕೊಂಡು ಕಷ್ಟ ಅನುಭವಿಸುತ್ತಿದ್ದರು. ಈ ವಿಷಯದ ಕುರಿತು ಶಾಸಕರು ಬಂದು ಸ್ಥಳ ಪರಿಶೀಲನೆ ಮಾಡದೆ ಹಾಗೂ ಪರಿಹಾರವನ್ನ ನೀಡದೇ ಇರುವುದನ್ನು ಖಂಡಿಸಿ ಮತ್ತಿಘಟ್ಟದ ಕೆಳಗಿನ ಕೇರಿಯ ಗ್ರಾಮಸ್ಥರ ಜೊತೆಗೂಡಿ ಬಿಜೆಪಿ ಮುಖಂಡ, ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ನೇತೃತ್ವದಲ್ಲಿ ಕಾರವಾರದ ಡಿಸಿ ಕಚೇರಿ ಎದುರು ಅಹೋರಾತ್ರಿ ಧರಣಿ ಹಮ್ಮಿಕೊಳ್ಳಲಾಗಿದೆ. ಈ ವೇಳೆ ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತುತ ವಿದ್ಯಮಾನಗಳನ್ನು ವಿವರಿಸಿ ಮನವರಿಕೆ ಮಾಡಲಾಯಿತು. ಇದಕ್ಕೆ ಸ್ಪಂದಿಸಿದ ಜಿಲ್ಲಾಧಿಕಾರಿ ಸ್ಥಳಕ್ಕೆ ಕೂಡಲೇ ಅಧಿಕಾರಿಗಳನ್ನ ಕರೆಯಿಸಿ ಮಾತನಾಡಿದರು. ಇದಕ್ಕೆ ಜಗ್ಗದ ಪ್ರತಿಭಟನಾಕಾರರು ಸಮಸ್ಯೆಗೆ ಅಂತಿಮ ಪರಿಹಾರ ದೊರೆಯುವವರೆಗೂ ಅಹೋರಾತ್ರಿ ಪ್ರತಿಭಟನೆ ಮುಂದುವರಿಸುವುದಾಗಿ ಎಚ್ಚರಿಕೆ ನೀಡಿದರು. ಅಂತಿಮವಾಗಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಿದ್ದರ ಹಿನ್ನೆಲೆಯಲ್ಲಿ ಕಾಮಗಾರಿಗೆ ಡಿಸಿ ಆದೇಶಿಸಿದ್ದು, ಧರಣಿಯನ್ನ ತಾತ್ಕಾಲಿಕವಾಗಿ ಅಂತ್ಯಗೊಳಿಸಲಾಯಿತು. ಶಿರಸಿ ಅಂಕೋಲಾ ತಾಲೂಕಿನ ಗಡಿ ಪ್ರದೇಶ ಮತ್ತಿಘಟ್ಟ ಕೆಳಗಿನಕೇರಿ ಸಮೀಪದ ಕುಗ್ರಾಮಗಳಾದ ಮಾಡನಮನೆ, ಉಂಬಳಕೇರಿ, ನರಸೇಬೈಲ, ಗುಂಡಪ್ಪ ಸೇರಿದಂತೆ ಆರಕ್ಕೂ ಅಧಿಕ ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಳೆಯಿಂದ ಭೂಕುಸಿತವಾಗಿ ಸಂಪರ್ಕವೇ ಕಡಿತಗೊಂಡಿದ್ದು, ಮುಂಬರುವ ಮಳೆಗಾಲದಲ್ಲಿ ಸದ್ರಿ ರಸ್ತೆಯಲ್ಲಿ ಹೆಚ್ಚಿನ ಭೂಕುಸಿತವಾಗುವ ಸಾಧ್ಯತೆ ಇರುವ ಬಗ್ಗೆ ಮತ್ತಿಘಟ್ಟ ಕೆಳಗಿನಕೇರಿ ಸುತ್ತಮುತ್ತಲಿನ ಗ್ರಾಮಸ್ಥರು ರಸ್ತೆ ದುರಸ್ತಿ ಪಡಿಸುವ ಬಗ್ಗೆ ಕೋರಿಕೆ ಸಲ್ಲಿಸಿರುತ್ತಾರೆ. ಮುಂಬರುವ ಮಳೆಗಾಲದಲ್ಲಿ ಪ್ರಕೃತಿ ವಿಕೋಪದಿಂದ ಸದ್ರಿ ರಸ್ತೆಯು ಭೂಕುಸಿತವಾಗಿ ಸಾರ್ವಜನಿಕ ಸಂಪರ್ಕ ಕಡಿತಗೊಂಡು ಸಾರ್ವಜನಿಕ ಜನಜೀವನಕ್ಕೆ ಹಾನಿಯಾಗುವ ಸಾಧ್ಯತೆ ಇರುವುದರಿಂದ ಮುಂಗಾರಿನ ಪೂರ್ವದಲ್ಲಿಯೇ ವಿಪತ್ತು ನಿರ್ವಹಣಾ ಕಾಯ್ದೆಯಡಿಯಲ್ಲಿ ಇಲಾಖಾ ವತಿಯಿಂದ ಕಾಮಗಾರಿ ಕೈಗೊಂಡು ಸಾರ್ವಜನಿಕ ಜೀವನಕ್ಕೆ ಹಾಗೂ ಸಾರ್ವಜನಿಕ ಸಂಪರ್ಕಕ್ಕೆ ವ್ಯತ್ಯಯವಾಗದಂತೆ ಸದ್ರಿ ಕಾಮಗಾರಿಯನ್ನ ಪೂರ್ಣಗೊಳಿಸಲು ಆದೇಶಿಸಿದೆ. ಈ ಬಗ್ಗೆ ಸದ್ರಿ ವ್ಯಾಪ್ತಿಯ ಅರಣ್ಯ ಇಲಾಖೆಯೊಂದಿಗೆ ಸಮನ್ವಯ ಸಾಧಿಸಿ ಕಾಮಗಾರಿಯನ್ನ ಕೈಗೊಳ್ಳತಕ್ಕದ್ದು, ಹೆಚ್ಚಿನ ಕಾಮಗಾರಿಗೆ ತಗಲುವ ಅನುದಾನವನ್ನು ಎಂಪಿಎಲ್ಎಡಿಎಸ್ ಕೆಎಲ್ಎಲ್ಎಡಿಎಸ್ ರಡಿಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕ್ರಿಯಾ ಯೋಜನೆಯಲ್ಲಿ ಈ ಕಾಮಗಾರಿಯನ್ನ ಅಳವಡಿಸಿ ಪೂರ್ಣಗೊಳಿಸಲು ಸೂಚಿಸಲಾಗಿದೆ.
ಇವತ್ತಿನ ದಿವಸ ಮತ್ತಿಘಟ್ಟ ಕೆಳನಕೇರಿಯ ಐದು ಗ್ರಾಮದ ಜನತೆ ಬೆಳಗಿನಿಂದ ನಾವು ಧರಣಿಯನ್ನು ಮಾಡ್ತಾ ಇದ್ದೇವೆ.
ಡಿ ಸಿ ಅವರನ್ನ ಭೇಟಿ ಮಾಡಿದ್ದೇವೆ. ನಮ್ಮ ಆತಂಕ ಇಷ್ಟೇ, ಮುಂದಿನ ತಿಂಗಳು ಬಂದರೆ ಮೇ ಎಂಡ್ ಇರ್ಬೋದು ಅಥವಾ ಜೂನ್ ಫಸ್ಟ್ ವೀಕ್ದಲ್ಲಿ ಮಳೆಗಾಲ ಪ್ರಾರಂಭ ಆಗ್ತದೆ. ಮಳೆಗಾಲ ಪ್ರಾರಂಭ ಆಯಿತು ಅಂತಂದರೆ ಅಲ್ಲಿ ಖಂಡಿತವಾಗಿ ಸಂಪರ್ಕ ತಪ್ಪೋಗತ್ತೆ. ಸಂಪರ್ಕ ತಪ್ಪೋದ್ರೆ ಮಕ್ಕಳಿಗೆ ಶಾಲೆ ಹೋಗೋದು ಕೂಡ ಕಷ್ಟ ಆಗತ್ತೆ, ಅಂಗಡಿ ಹೋಗೋದು ಕಷ್ಟ ಆಗತ್ತೆ, ಔಷಧಿ ಕಷ್ಟ ಆಗತ್ತೆ, ಎಲ್ಲವೂ ಕೂಡ ಕಷ್ಟ ಆಗತ್ತೆ. ಹೊರಗಿನ ಸಂಪರ್ಕದ ತಪ್ಪೋಗಿದ ಕಾರಣವಾಗಿ ಜನರ ಬದುಕು ದುಸ್ತರವಾಗ್ತದೆ. ಆದ್ರಿಂದ ನಾವು ಅನಿರ್ದಿಷ್ಟಾವಧಿಯ ಅಹೋರಾತ್ರಿ ಧರಣಿ ಮಾಡಬೇಕು ಅಂತ ಹೇಳಿ ನಾವು ಇಲ್ಲಿ ಬಂದಿದ್ದೇವೆ. ನಮ್ಮ ಆಗ್ರಹ ಇಷ್ಟೇ, ಸರ್ಕಾರ ಈಗಲಾದ್ರೂ ಮನಸ್ಸು ಮಾಡಿ, ಜಿಲ್ಲಾಧಿಕಾರಿಯವರು ಈಗಲಾದ್ರೂ ಮನಸ್ಸು ಮಾಡಿ ತಕ್ಷಣ ನಮಗೆ ರಸ್ತೆಯನ್ನು ಗ್ರ್ಯಾಂಟ್ ಮಾಡಿಕೊಡ್ಬೇಕು. ಯಾವ್ಯಾವುದಕ್ಕೂ ಎಷ್ಟೆಷ್ಟು ಹಣವನ್ನು ನೀವು ಖರ್ಚು ಮಾಡ್ತೀರಿ, ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ನಿಮ್ಗೆ ಯಾವ ಕಾರಣಕ್ಕೂ ಕೂಡ ದೊಡ್ಡದಲ್ಲ. ದಯಮಾಡಿ ಮನಸ್ಸು ಮಾಡಿ ನಮ್ಮನ್ನು ಕಾಪಾಡಬೇಕು, ಈ ಜನರನ್ನು ಕಾಪಾಡಬೇಕು. ಮತ್ತೆ ಇದರಲ್ಲಿ ಹೆಚ್ಚು.
ನಾವು ದೇವನಹಳ್ಳಿ ಗ್ರಾಮ ಪಂಚಾಯತ್ ಮತ್ತಿಘಟ್ಟ ಕೆಳಗಿನಕೇರಿ ಇಂದ ಬಂದಿದ್ದೇವೆ. ನಮಗೆ ತಿರುಗಾಡ್ಲಿಕ್ಕೆ ರೋಡ್ ಇಲ್ಲ. ಈಗ ಮಳೆಗಾಲ ಬಂದರೆ ಅಲ್ಲಿ ಭೂ ಕುಸಿತ ಆದಲ್ಲಿ ಮತ್ತು ಕುಸಿತ ಆಗಿ ಹೋಗ್ತದೆ. ನಮಗೆ ಸಂಪರ್ಕಕ್ಕೆ ರೋಡೇ ಇರುವುದಿಲ್ಲ. ಹಾಗಾಗಿ ನಾವು ಇಲ್ಲಿ ಡಿ ಸಿ ಆಫೀಸಿಗೆ ಹಿಂದೊಂದು ಸರ್ತಿ ಬಂದಿದ್ವಿ. ಈಗಲೂ ಕೂಡ ಬಂದು ರಾತ್ರಿ ಧರಣಿ ಮಾಡಿ ನಮ್ಗೆ ರೋಡ್ ಮಾಡಿಕೊಡ್ಲೇಬೇಕು ಹೇಳಿ ಕಡ್ಡಾಯವಾಗಿ ಕುತ್ಕೊಂಡಿದ್ದೀವಿ.
ಧರಣಿಯಲ್ಲಿ ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ಶ್ರೀಕಾಂತ ಬಳ್ಳಾರಿ, ಊರಿನ ಪ್ರಮುಖರಾದ ನಾರಾಯಣ ಹೆಗಡೆ, ವಿನಯ್ ಹೆಗಡೆ, ಜಯಭಾರತಿ ಭಟ್, ನಾಗೇಶ್ ಸಿದ್ದಿ, ದಾಮೋದರ ಸಿದ್ದಿ, ಲತಾ ಶಂಕರ ಸಿದ್ದಿ, ರೇಣುಕಾ ಗೋಪಾಲ ಸಿದ್ದಿ, ದತ್ತಾತ್ರೇಯ ಭಟ್, ಗಣಪತಿ ನಾಯ್ಕ್, ನಾಗರಾಜ್ ಸುಬ್ರಾಯ ಹೆಗಡೆ, ವಿಶ್ವೇಶ್ವರ ಗಣಪತಿ ಹೆಗಡೆ ಇದ್ದರು. Canara plus news, Karwar.